ನಮ್ಮ ಅವ್ವ ಕೈಲಿ ಹಾಯ್ ಫ್ರೆಂಡ್ಸ್ ಅಂತ ಹೇಳ್ಸ್ಕೊಂಡು ಇವತ್ತು ವ್ಲಾಗ್ ಶುರು ಮಾಡೋಣ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ನಿಮ್ಮ ಸಿರಿ ಮನೆಗೆ ಸ್ವಾಗತ. ಇವತ್ತಿನ ಡೇ ವ್ಲಾಗ್ ಹ್ಯಾಪಿ ಸಂಡೇ ಜೊತೆಗೆ ಇವತ್ತು ಕೊನೆಯ ಡೇ. ನಮ್ಮ ಅಜ್ಜಿ ಊರಿಗೆ ಹೊಟ್ಟೋಗ್ತಾ ಇದ್ದಾರೆ. ಎಲ್ಲ ಹಾಯ್ ಹೇಳುವ, ಹಾಯ್ ಫ್ರೆಂಡ್ಸ್ ನೀನು.
ಹಾಯ್ ಹಾಯ್ friends ಅನ್ಬೇಕು.
ಹಾಯ್ ಫ್ರೆಂಡ್ಸ್.
ಹಳ್ಳಿಲಿ ಏನು ಗೊತ್ತಾದದವ, ಹಾಯ್ ಅನ್ನೋದಷ್ಟೇ, ಹಾಯ್ ಅನ್ನೋದಷ್ಟೇ. ಹಾಂ,
ಆಯಿತು, ಬೆಳಗ್ಗೆನೆ ಇವರೆಲ್ಲ ಬೇಗ ಎದ್ಬಿಡ್ತಾರೆ, ನಾವು ಮಾತ್ರ ಎದ್ದೊಳೋದಿಲ್ಲ. ನಾನಂತೂ ಅಮ್ಮ ಮನೇಲಿ 3 ದಿನದಿಂದ ಬೇಗ ಎದ್ದಿಲ್ಲ.
ಹೇಳ್ತೀಯ ಮಕ್ಳುಗಳು ತಿಂಡಿ ಮಾಡೋಕ್ಕೆ ಪಾಪ ಇವತ್ತಾರ ಎಷ್ಟಾಗಬೇಡವೆ.
ಚೆನ್ನಾಗಿ ನಿದ್ದೆ ಮಾಡಲಿ ಅಂತ ಹೇಳಿ ನನ್ನನ್ನು ಬಿಟ್ಟು, ಅದು ನಾನು ಎದ್ದೊಳ್ತಾ ಇದ್ದಂಗೆ ನಮ್ಮವ್ವ ಬಿಸಿನೀರಿಗೆ ಗೀಸರ್ ಆನ್ ಮಾಡ್ಲವ ಕೈಕಾಲು ಮುಖ ತೊಳೆಯೋಕ್ಕೆ ಅಂತ. ನಾನು ಇವಾಗ ನಮ್ಮ ಅವ್ವಂಗೂ ಅಭ್ಯಾಸ ಹೊಟ್ಟೈತೆ, ನಾನು ಎದ್ದೊಳ್ತಾ ಇದ್ದಂಗೆ ಗೀಸರ್ ಆನ್ ಮಾಡಿಬಿಡ್ತಾರೆ. ಈಗೆಲ್ಲ ಎದ್ದು ಕೂತವ್ರು, ಅವ್ರದ್ದು ಕಾಫಿ ಎಲ್ಲ ಆಯಿತು. ಅಮ್ಮ ಇವಾಗ ತಿಂಡಿ ಮಾಡ್ತಿದ್ದಾರೆ. ಟೈಮ್ ಬಂದು ಇವಾಗ 10 ಗಂಟೆ ಆಯಿತು. ಇದ್ರಲ್ಲಿ ಕಾಣಿಸಲ್ಲ.
ಈ ಸಂಜೆಗೆ ಹೋಗವ 5 ಗಂಟೆ ಮೇಲೆ, ಸಂಜೆಗೆ 5 ಗಂಟೆ ಮೇಲೆ ಹೋಗು.
ಸಿ ಹಾಂ, ನೀವು ಎಷ್ಟು ಗಂಟೆಗೆ ಹೋಗ್ತೀರಾ?
ನಾವು ಹೊಂಟೋಯ್ತೀವಿ 3 ಗಂಟೆ
ನಾವು ಹೊರ್ಟೋಯ್ತೀನಿ, ನಾನು ಹೊರ್ಟೋಯ್ತೀನಿ, ನಾನು ಹೊರ್ಟೋಯ್ತೀನಿ ಅಂತ ಓಡೋದ್ರಲ್ಲೇ ಅವರಪ್ಪ ಇವ್ರ ಅಜ್ಜಿ
ಓ ನೀನು ಇರೋದಕ್ಕೆ ನೀನು ಹಂಗೆ ಅಂದಾರ ಅಂದ್ಬಿಟ್ಟು ಇದ್ಕೊಂಡೆ ಕಣಪ್ಪ ನೀವು ನಿಜವಾಗ್ಲೂ.
ಮೊಮ್ಮಗಳ ಮೇಲೆ ಪ್ರೀತಿಲಿಂದ ಉಳ್ಕೊಂಬಿಟ್ಟವ್ರೆ, ಇಲ್ಲಾಂದರೆ ಹೋಗ್ಬಿಟ್ಟಿರೋರಲ್ವ ಅಮ್ಮ. ಟೈಮ್ ಇವಾಗ 10:15, 10:15, 10:10 ಇದೆ ಮೊಬೈಲಲ್ಲಿ. ಅಲ್ಲಿ 5 ನಿಮಿಷ ಜಾಸ್ತಿ ಇದೆ. ಆಯ್ತು, ಇವರೆಲ್ಲ ಎದ್ದು ಅಮ್ಮನೂ ಅಜ್ಜಿ ಇಬ್ಬರು ಮೇಲೆ ಅವ್ರದ್ದು ಕೆಲಸನೇ ಫಸ್ಟು ಟೆರೆಸ್ಗೆ ಹೋಗೋದು, ಅಲ್ಲಿ ಹೂವು ಎಲ್ಲ ಕಿತ್ಕೊಂಬರೋದು, ಕಾಫಿ ಮಾಡೋದು, ಕುಡಿಯೋದು. ಅವರಿಗೆ ಅಮ್ಮಂಗೆ ಅಭ್ಯಾಸ ಇಲ್ಲ, ಅಜ್ಜಿಗೆ ಮಾತ್ರ ಕಾಫಿ ಕೊಡೋದು.
ಹಾಂ, ಅಮ್ಮಂಗಲ್ಲ ಯಾರೋ ಕೆಲಸ ಎಲ್ಲ ಆಯಿತು.
ಹಾಂ,
ಹಾಂ,
ಎಲ್ಲ ಮಾಡಿ ಮುಗಿಸ್ಕೊಂಡು ಅವ್ರು ಬಂದರು. ನಾವಿನ್ನೂ ಈಗ ಎದ್ದೇಳ್ತಾ ಇದ್ದೀವಿ. ನನ್ನ ಮಕ್ಕಳು ಇನ್ನೂ ಹೇಳ್ರು ಎಲ್ಲ ಮಡ್ಚಿಡ್ಬೇಕು. ಒಂಥರ ಹೆಂಗೆ ಅಂದರೆ ತಿಂಡಿ ಯೋಚನೆ ಇಲ್ಲ, ಅಡುಗೆ ಯೋಚನೆ ಇಲ್ಲ, ಅಥವಾ ಮನೇಲಿ ಏನು ತರಬೇಕು ಬಿಡಬೇಕು ಅನ್ನೋ ಯೋಚನೆ ಇಲ್ಲ, ಎಲ್ಲ ನಮ್ಮಮ್ಮನೇ ಮಾಡ್ಕೊಳ್ಳೋದ್ರಿಂದ. ತವಾ ಕಾದೋಯ್ತು ಕಡಮ, ನೀನು ಆನಲ್ಲೇ ಇಟ್ಟಿದ್ಯಾ ತವಾ?
ಹೋಗ್ರವ,
ನಾನು ನಿಮ್ಗೆ ಬಂದು ಬಿಸಿ ಹಬ್ಬೆ ಹೊಡಿತೈತೆ.
ಸಣ್ಣ ಮಾಡಿದ್ದೀನಿ ನಾನೇನು ದಪ್ಪಗ ಮಾಡಿದ್ದೀನಿ, ಸಣ್ಣ ಮಾಡಿಟ್ಟಿದ್ದೀನಿ ಅದಕ್ಕೆ. ಹೋಗಿ ಬರೋಗ್ರಿ ಬರೋಗ್ರಿ, ಇವಾಗ ಬಿಸಿ ಬಿಸಿ ಅಂತ ತಿಂದ್ಬಿಟ್ಟು.
ಹಿಂಗೆ ಮುಗ್ದೋಯ್ತು ಫ್ರೆಂಡ್ಸ್.
ಹಾಂ
ಅಯ್ಯೋ ಶಿಲ್ಪಿ ಉತ್ತಾರೆ, 3 ದಿನ ಮುಗ್ದೋಯ್ತು ಫ್ರೆಂಡ್ಸ್. ಹೆಂಗೆ ಮುಗೀತು ಅಂತ ಗೊತ್ತಾಗಿಲ್ಲ. ಇನ್ನು ನಾಳೆಯಿಂದ ನನ್ನ ತಿಂಡಿ ಏನು ಅಡುಗೆ ಏನು ಯೋಚನೆ ಎಲ್ಲ ಮಾಡಬೇಕು. 3 ದಿನ ಏನೂ ಯೋಚನೆ ಇಲ್ಲ, ಬಿಸಿ ಬಿಸಿಯಾಗಿ ಮಾಡ್ಕೊಡೋರು, ಕುತ್ಕೊಂಡು ಆರಾಮ್ಸೆ ತಿಂದ ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಟೈಮ್ ಪಾಸ್ ಮಾಡಿಕೊಂಡು.
ಹ್ಞೂ ಹ್ಞೂ ಇದ್ದು
ಈ ವಿಷಲ್ಲು ವಿಷಲ್
ಕಸಿನೂರು ಕಸ ಇಲ್ಲ ಕಣ್ ಬಾರಪ್ಪ ಇವತ್ತು.
ಇಲ್ಲ ಬಿಡು ಮೊನ್ನೆ
ಅಯ್ಯ ಇವತ್ತೇನಿಲ್ಲ ಕಣ್ ಬಾರವ, ಹೋಗವ ಬ್ರಷ್ ಮಾಡೋಗು, ಬ್ರಷ್ ಮಾಡೋಗು ಮಗನೇ.
ನಮ್ಮಪ್ಪನು ನಮಗೋಸ್ ಹೋಗು ಮಗ.
ಫಸ್ಟು ಬ್ರಷ್ ಮಾಡ್ಕೊಂಡು ನೀಟಾಗಿ ಎಲ್ಲ ತೊಳ್ಕೊ ಬರೋಗ್ರಿ, ನಾಲ್ಗೆ ಗೀಲ್ಗೆ ಎಲ್ಲ ಉಜ್ಜಿ.
ಬೆಳಗ್ಗೆನೆ ನಮ್ಮಪ್ಪ ನಮಗೆ ಅಂತ ಪಾರ್ಸಲ್ ಕೂಡ ಬಂದಿದ್ದಾಗಿದೆ.
ಏನದು?
ಸೌಂಡಲ್ಲಿ ಕೇಳಿಸುತ್ತೆ ಇಲ್ಲ ಗೊತ್ತಿಲ್ಲ, ಬ್ಯಾಕ್ ಕ್ಯಾಮ್ರಾ ಮಾಡ್ತೀನಿ ರೀ.
ಈಗ ಈಗ ಕಚ್ಚಿರೋದು ಈಗ ನೋಡ್ಲಿ, ಕೆರ್ಕ ಬಿಡೋದವು ನೋಡು.
ಸೊಳ್ಳೆ ಅವಳಿಗೆ ಹುಡಿಕೊಂಡು ಹೋಗುತ್ತೆ ಫ್ರೆಂಡ್ಸ್, ನಮಗೆ ಯಾರಿಗೂ ಒಂದು ಸೊಳ್ಳೆ ಕಚ್ಚಲ್ಲ, ಒಂದೇ ಒಂದು ಸೊಳ್ಳೆ ನನಗೆ ಕಚ್ಚಲ್ಲ.
ಎಲ್ಲೂ ಇಲ್ಲ, ಒಂದೇ ಒಂದು ಕಚ್ಬಿಟ್ಟದೆ. ನಮಗೂ ಇಲ್ಲ,
ಅವಳಿಗೆ ಸೊಳ್ಳೆ ಹಂಗೆ ಹುಡಿಕೊಂಡು ಹುಡಿಕೊಂಡು ಹೋಗಿ ಕಚ್ಚುತ್ತೆ.
ನಮಗೊಂದೂ ಇಲ್ಲ ನೋಡು.
ನನಗೆ ಇಲ್ಲ, ಅವಳ ಪಕ್ಕ ಬರ್ಕೊಂಡಿರ್ತೀನಿ, ನನಗೆ ಬರಲ್ಲ.
ಹಾ ಹೋಗು
ನಮ್ಮಪ್ಪ ಏನೇನು ತಂದಿದ್ದಾರೆ ನೋಡೋಣ.
ಅಂದ್ಬಿಟ್ಟು ಎದ್ದೋಳ್ರಿ ತಾಯಿ ತಾಯಿ ಅಂತ ಅವಳು ಎಬ್ಬರ್ಸ್ಕೊಂಡು ಕೂತಿರ್ಲಿ ಬಿಟ್ಕೊಂಡು ಕೈಲಿ.
ಹಾಂ. ಹಿಂಗೆ
ಯಾವತ್ತ ಮಲ್ಕೊಂಡು ಹೋದಾಗ ಮಕ್ಕಳನ್ನ ಡಿಸ್ಟರ್ಬ್ ಮಾಡಬೇಡ ಅಂದೆ. ಮಲ್ಗವೆ ಮಕ್ಕಳು.
ಪಾಪ.
ಹ್ಞೂ, ನಿದ್ದೆ ಮಳೆ ಮಕ್ಕಳು ಮಲ್ಗವೆ.
ಬ್ರೆಡ್ ನಮ್ಮಪ್ಪ ಹೇಳೋ ಮಾತೇ ಕೇಳಲ್ಲ.
ತಪ್ಕೊಂಡು ಮಲ್ಕೊಂಡ್ಬಿಟ್ಟಾಳ ಅಷ್ಟೇ.
ಇವತ್ತು ಹೊರಡೋ ದಿನ ಬಂದೇ ಬಿಡ್ತು. ನಿಜವಾಗ್ಲೂ ಈ ದಿನ ಮಾತ್ರ ಎಲ್ಲ ಹೆಣ್ಮಕ್ಳಿಗೂ ತುಂಬ ಮನಸ್ಸಿಗೆ ನೋವಾಗುವಂತಹ ದಿನ ಅನಿಸುತ್ತೆ. ನೀವು ಎಷ್ಟೇ ಹತ್ತಿರ ಇರಿ, ದೂರ ಇರಿ, ನೀವು ಹೇಗೆ ಇರಿ, ಬಟ್ ನಿಮ್ಮ ಒಂದು ಟೈಮ್ ಏನಿರುತ್ತೆ ಆ ಟೈಮ್ನ ಅಪ್ಪ ಅಮ್ಮನ ಜೊತೆ ಕಳೆಯೋದಕ್ಕೆ ಆದಷ್ಟು ಪ್ರಯತ್ನ ಕೊಡಿ. ಒಂದು ಸರಿ ನಾವು ಒಬ್ರನ್ನ ಕಳ್ಕೊಂಡ್ರೆ ಮತ್ತೆ ಸಿಗಲ್ಲ. ಬಟ್ ಇದ್ದಾಗ ನಾವು ಅವರಿಗೆ ವ್ಯಾಲ್ಯೂ ಕೊಡಲ್ಲ, ಟೈಮ್ ಕೊಡಲ್ಲ. ಹೋದ್ಮೇಲೆ ಯೋಚನೆ ಮಾಡಿದ್ರೆ ಪ್ರಯೋಜನ ಇರೋದಿಲ್ಲ. ಇವತ್ತು ನೋಡಿ, ನಾನು ಎದ್ದೊಳೋದಕ್ಕೂ ಮೊದಲು ಅಪ್ಪ ನಾವು ಹೊರಡ್ತೀವಿ ಅಂತ ಹೇಳಿ ನಮಗೋಸ್ಕರ ಮತ್ತು ಅಜ್ಜಿಯವ್ರಿಗೋಸ್ಕರ ಬೇಳೆ ಒಬ್ಬಟ್ಟು, ಕಾಯಿ ಒಬ್ಬಟ್ಟು, ಹಾಗೆ ಬಿಸ್ಕೆಟು, ಬ್ರೆಡ್ಡು ಪ್ರತಿಯೊಂದು ತೊಗೊಂಬಂದಿದ್ದಾರೆ. ನಾವು ಎಷ್ಟು ಹತ್ತಿರ ಇದ್ದೀವಿ, ಬೇಕು ಅಂದ ತಕ್ಷಣ ನಮಗೆಲ್ಲ ಸೌಲಭ್ಯ ಇದೆ, ಎಲ್ಲ ಸಿಗುತ್ತೆ. ಬಟ್ ಆದರೂ ಕೂಡ ಮೊಮ್ಮಕ್ಕಳಿಗೆ, ಮಗಳಿಗೆ ಅಂತ ಹೇಳಿ ಅಪ್ಪ ಬೆಳಗ್ಗೆನೇ ಎಲ್ಲ ತೊಗೊಬಂದು ಮಲಗಿರ್ಬೇಕಾದ್ರೆ ಎದ್ದೊಳಿಸಿ, ಇನ್ನೇನಾದರೂ ಬೇಕಾ, ಇನ್ನೇನಾದರೂ ತಂದು ಕೊಡಲಾ, ಮರ್ತೋಗ್ಬಿಡ್ತೀರಾ, ನೆನ್ಪು ಮಾಡ್ಕೊಳ್ಳಿ ಏನು ಬೇಕು ಅಂತ. ಬಟ್ ಇದನ್ನೇ ಹೇಳೋದು ಫ್ರೆಂಡ್ಸ್, ನಾವು ಯಾವಾಗಲೂ ಅಷ್ಟೇ, ಎಷ್ಟೇ ಕೋಪ ಏನೇ ಇರುತ್ತೆ, ಇರಲ್ಲ ಅಂತ ಹೇಳಲ್ಲ. ಅಪ್ಪ ಅಮ್ಮ ಅಂತ ಅಂದಮೇಲೆ ಅಥವಾ ಮಕ್ಕಳಂದಮೇಲೆ ಒಂದು ಕೋಪ ಬರುತ್ತೆ, ಒಂದು ಮಾತು ಅನ್ನೋದು ಬಂದೇ ಬರುತ್ತೆ. ಆದರೆ ಈಗ ಏನಾಗ್ತಾ ಇದೆ, ಬೆಳೀತಾ ಬೆಳೀತಾ ಮಕ್ಳುಗಳಿಗೆ ಅಪ್ಪ ಅಮ್ಮ ಅಂತಂದರೆ ಒಂದು ಲೆವೆಲ್ಲಿಗೆ ಅವರು ಒಂಥರ ಬೇಡ ಅನ್ನೋಷ್ಟು ತಿರಸ್ಕಾರ ಮೂಡಿಬಿಟ್ಟಿದೆ ಪ್ರತಿಯೊಬ್ಬರಿಗೂ. ಬೆಳೆಯೋವರೆಗೂ ಮಾತ್ರ ಅಪ್ಪ ಅಮ್ಮ ಬೇಕು, ಬೆಳೆದ್ಮೇಲೆ ಅಪ್ಪ ಅಮ್ಮ ಬೇಡ. ಅದು ಯಾಕೆ ಅನ್ನೋದು ನನಗೂ ಕೂಡ ಗೊತ್ತಾಗ್ತಾ ಇಲ್ಲ. ಬಟ್ ಆದಷ್ಟು ಯಾರೆಲ್ಲ ನಿಮ್ಮ ತಂದೆ ತಾಯಿ ಜೊತೆ ಇದ್ದೀರಾ ಅವರು ನಿಮ್ಮ ಅಪ್ಪ ಅಮ್ಮನ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ. ಅಷ್ಟೇ ಹೇಳೋದಕ್ಕೆ ಸಾಧ್ಯ, ನಾನು ಇನ್ನೇನು ಹೇಳೋದಕ್ಕೆ ಇಷ್ಟಪಡೋದಿಲ್ಲ. ಇವಾಗ ಬೆಳಗ್ಗೆ ಎದ್ದು ಅಮ್ಮ ಆಲ್ರೆಡಿ ತಿಂಡಿ ಮಾಡೋದಕ್ಕೆ ರೆಡಿ ಮಾಡ್ತಾಯಿದ್ರು. ಒಂದು ಕಡೆ ಅಜ್ಜಿನೂ ಕೂಡ ಇವತ್ತು ಹೊರಡೋಕ್ಕೆ ಅವರು ಕೂಡ ರೆಡಿ ಆಗ್ತಾಯಿದ್ರು. ಸುಮಾರು ಜನ ನೀವೆಲ್ಲರೂ ಕೂಡ ಕಮೆಂಟ್ ಮಾಡ್ತಾಯಿದ್ರಿ, ಅಜ್ಜಿ ಅಂದರೆ ಯಾರು ಯಾರು ಅಂತ. ಆಲ್ಮೋಸ್ಟು ನನ್ನ ಹಳೆ ವ್ಲಾಗ್ ಎಲ್ಲ 1 ಇಯರ್ ಬ್ಯಾಕ್ ವ್ಲಾಗ್ ನೋಡೋರ್ಗೆಲ್ಲರಿಗೂ ಕೂಡ ಗೊತ್ತಿದೆ ಅಜ್ಜಿ ಅಂದರೆ ಯಾರು ಅಂತ. ಅಜ್ಜಿ ಅಂದರೆ ನಮ್ಮ ತಂದೆಯವರ ಚಿಕ್ಕಮ್ಮ. ನಮ್ಮ ತಂದೆ ಆಗ್ಬೋದು, ನಮ್ಮ ತಾಯಿ ಆಗ್ಬೋದು, ಇಬ್ಬರಿಗೂ ಅಪ್ಪ ಅಮ್ಮ ಇಲ್ಲ. ಅಂದರೆ ಅಪ್ಪ ಅಮ್ಮ ಇಬ್ಬರು ತೀರಿ ಹೋಗಿದ್ದಾರೆ. ಹಾಗಾಗಿ ಈಗ ಅಜ್ಜಿ ಅಂತ ನಾನು ಏನೇ ಕರೆಯೋದಿದ್ರು ಅವರು ನಮ್ಮ ಅಪ್ಪನ ಚಿಕ್ಕಮ್ಮ, ಅಂದರೆ ನಮ್ಮ ತಂದೆಯ ಅವರ ತಂದೆಯ ತಮ್ಮನ ಹೆಂಡತಿ, ಈ ಥರ ರಿಲೇಷನ್ಶಿಪ್ ಇರೋವಂಥದ್ದು. ಈಗ ಬೆಳಿಗ್ಗೆ ತಿಂಡಿ ಎಲ್ಲ ಆಗಿದ ನಂತರ ಇವಾಗ ಅಡುಗೆನೂ ಕೂಡ ರೆಡಿ ಆಗ್ತಾಯಿದೆ. ಸಂಡೇ ಇರೋದ್ರಿಂದ ಹೇಳೋದೇ ಬೇಡ, ಕಂಪಲ್ಸರಿ ನಾನ್ ವೆಜ್ ಇದ್ದೇ ಇರುತ್ತೆ. ನಾನ್ ವೆಜ್ ಅಂದಮೇಲೆ ಅಡುಗೆ ಪೂರ್ತಿ ನಂದೇ ಇರುತ್ತೆ ಪೂರ್ತಿ. ಬೆಳಿಗ್ಗೆ ಎದ್ದ ತಕ್ಷಣ ನಾನು ರೂಮೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಬಿಡ್ತೀನಿ. ನನಗೆ ಎದ್ದಿದ ತಕ್ಷಣ ಆ ಒಂದು ಕೆಲಸ ಮುಗಿಸ್ಬಿಡ್ಬೇಕು. ಅದೆಲ್ಲ ಮುಗಿಸಿ ಬಂದೆ. ಅಷ್ಟರಲ್ಲಿ ಅಮ್ಮ ತಿಂಡಿ ಕೊಟ್ಟರು, ತಿಂಡಿ ತಿಂದೆ. ಅಷ್ಟರಲ್ಲಿ ಆಲ್ರೆಡಿ ಅಪ್ಪ ನಾನ್ ವೆಜ್ ತಂದರು. ಈಗ ನಾನ್ ವೆಜ್ ಅಡುಗೆ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ಸ್ವಲ್ಪ ನಂದು ಫೋನಿಂದು ಕೆಲವೊಂದು ವಾಟ್ಸಪ್ಪಲ್ಲಿರುವಂತಹ ಮೆಸೇಜ್ಗಳಿಗೆ ರಿಪ್ಲೈ ಮಾಡಬೇಕಾಗತ್ತೆ. ಇದೆಲ್ಲ ಕೆಲಸಗಳನ್ನು ಮಾಡ್ಕೊಂಡು ಮಾಡಿಕೊಂಡು ಅಡುಗೆ ಮಾಡ್ತಾ ಇರ್ತೀನಿ. ನಾನ್ ವೆಜ್ ಅಂದರೆ ಮಾತ್ರ ಕಂಪಲ್ಸರಿ ನಾನೇ ಮಾಡೋದು, ಅಮ್ಮನ ಕೈಲಿ ಮಾಡ್ಸೋದಕ್ಕೆ ಹೋಗೋದಿಲ್ಲ. ನಾನೇನಾದರೂ ಅಮ್ಮ ಮನೆಗೆ ಬರಬೇಕು ಅನ್ನೋದಿದ್ರೆ ಅಮ್ಮ ರೆಡಿ ಮಾಡಿರ್ತಾರೆ, ಇಲ್ಲ ಅಂತಂದರೆ ನಾನೇ ಮಾಡೋ ಅಂಥದ್ದು.
ಓಕೆ, ಫೈನಲಿ ಆಯಿತು. ತಿಂತಾ ಇದ್ದಾರೆ ಅವರು ಮೂವಿ ನೋಡಿಕೊಂಡು. ಆ ದೇವ್ರೇ ರಾಮ, ಬರೀ ಇದೇ ಆಯಿತು. ಎಲ್ಲ ತಿನ್ನೋದ್ರಲ್ಲಿ ಬ್ಯುಸಿ ಇದ್ದಾರೆ ಇವರು. ಅಮ್ಮ ಕೆಲಸ ಮಾಡೋದ್ರಲ್ಲಿ ಬ್ಯುಸಿ ಇದ್ದಾರೆ. ಟೈಮ್ 1:30 ಆಯಿತು. ನನಗೆ ಕೊಟ್ಟಿದ್ದಂಥ ಕೆಲಸನ ನಾನು ಮುಗಿಸಿದ್ದೀನಿ. ನನ್ನ ಕೆಲಸ ಇದ್ದಿದ್ದು ಒಂದು ಬ್ಲಡ್ ಫ್ರೈ ಮಾಡೋದು ಆ್ಯಂಡ್ ಮೊಟ್ಟೆ ಬೇಯಿಸಿದ್ದಾಯಿತು, ಜೊತೆಗೆ ಬ್ಲಡ್ ಫ್ರೈ ಕೂಡ ಆಯಿತು, ಎಲ್ಲರಿಗೂ ತಿನ್ನೋಕೆ ಹಾಕ್ಕೊಟ್ಟಿದ್ದಾಯಿತು. ಆನಂತರ ಮಟನ್ ಸಾಂಬಾರು ಚೆನ್ನಾಗಿದೆ, ಸ್ವಲ್ಪ ಗಟ್ಟಿ ಇದೆ, ಅದಕ್ಕೆ ಒಂಚೂರು ಬಿಸಿನೀರು ಹಾಕೋಣ ಅಂತ ಕಾಯೋದಕ್ಕೆ ಇಟ್ಟಿದ್ದೀನಿ. ಫುಲ್ ಮಟನ್ ಇವತ್ತು ಪೂರ್ತಿ ಮಟನ್, ಮೊನ್ನೆ ಎಲ್ಲ ಚಿಕನ್ ಅಷ್ಟೇ ಮಾತ್ರ ಆಯಿತು. ಮಟನ್ ಸಾಂಬಾರು ಕೂಡ ಚೂರು ಗಟ್ಟಿ ಇದೆ ಸಾಂಬಾರು, ಅದಕ್ಕೊಂಚೂರು ತೆಳು ಮಾಡಬೇಕಷ್ಟೆ, ಮಾಡಿದರೆ ಡನ್. ಆ್ಯಂಡ್ ರೈಸ್ ಕೂಡ ಆಗಿದೆ, ಇನ್ನೇನಿಲ್ಲ, ಮುದ್ದೆ ಮಾಡಿದರೆ ಊಟ ಮಾಡೋದು ಅಷ್ಟೇ. ನನ್ನ ಕೆಲಸ ಮುಗ್ದಿದೆ, ಅಮ್ಮ ಕೆಲಸ ಮುದ್ದೆ ಮಾಡೋದು. ನಾವಪ್ಪ ಬರಬೇಕಿನ್ನ, ಜೊತೆಗೆ ಇವ್ರು ಹಳಿಮಯ್ಯ ಬರಬೇಕು ಅಲ್ವಮ್ಮ? ಹಳಿಮಯ್ಯ ಬರಬೇಕು. ಫೈನಲಿ ಕೆಲಸ ಎಲ್ಲನೂ ಕೂಡ ಮುಗೀತು. ಈಗ ಹೋಗಿ ನಾವು ಕೂಡ ಕೂತ್ಕೊಂಡು ಸ್ವಲ್ಪ ಬ್ಲಡ್ ಫ್ರೈ ಹಾಕ್ಕೊಂಡು ತಿನ್ನೋದು ಅಷ್ಟೇ. ಚೂರು ಸಾಂಬಾರಿಗೆ ಒಂಚೂರು ಬಿಸಿನೀರು ಹಾಕ್ಬಿಟ್ಟು ಹೋಗ್ತೀನಿ. ಆನಂತರ ಏನಿದ್ರು ಊಟ ಆಯಿತು.
ಆಯ್ತವ?
ಸಾಂಬಾರು ಕರೆಕ್ಟಾಗಿದೆ, ಒಂಚೂರು ಗಟ್ಟಿ ಇದೆ ಅಷ್ಟೇ, ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ತೀನಿ.
ಹಾಕಣಿ.
ಬೇಡ, ಆಫ್ ಮಾಡಿದ್ದಾಯ್ತಲ್ಲ, ಸಾಕು, ಮುಗೀತು.
ಇದೇನು ಬಿಸ್ತಿ ತಪ್ಲಲ್ಲಿ?
ಒಂಚೂರು ಸಾರಿಗೆ ಏನು ತಪ್ಪಲೆಗೆ ಹಾಕೋದು ಬೇಡ, ಇದರಲ್ಲೇ ಸಾಕು. ಒಂಚೂರು ಹಾಕಿದ್ರೆ ಸಾಕು.
ಬೇಡವಾ? ಸಾಕು.
ಗಟ್ಟಿ ಇದೆ ಒಂಚೂರು. ನಮ್ಮಮ್ಮ ಕೂತ್ಕೊಂಡು ತಿನ್ನು ಬಾರಮ್ಮ ಅಂದರೆ ಅಂತ ನೋಡಿ
ಒಂಚೂರು ಇರವ, ಕಸ ಗುಡಿಸ್ಬಿಡ ಮೊದಲು, ಮನೆಗೆ ಕ್ಲೀನ್ ಮಾಡ್ಬಿಡ್ಬೇಕು.
ತಿನ್ನಮ್ಮ, ಆಮೇಲೆ ಮಾಡಂತಂದ್ರೆ.
ಹ್ಞೂ, ಬೇಡ ಬೇಡ, ಫಸ್ಟ್ ಕಸ ಗುಡಿಸ್ಬಿಡ್ತೀನಿ. ಇಲ್ಲವ?
ಏನವ?
ಫೋನು ಅದಕ್ಕೆ ನೋಡಿದೆ ನಿನ್ನ ಇದು ಮೆತ್ತಿ.
ಯಾವು ಬಂದಿಲ್ಲವ, ಎಲ್ಲ ಹೆಂಗೆ.
ಕಿಟ್ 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 ಹಚ್ಚಿತ್ತಲ್ಲಪ್ಪ.
ಅದಾ ಮೆಸೇಜ್ಗಳು. ಯಾವ ಮೆಸೇಜ್ ಬಂದರೆ ಮಾಡಿದರೆ ಬರೋದು ಅಷ್ಟೇ. ನೋಡ್ತಾರೆ, ಇಲ್ಲಿ ಒಳಗೆ ಬಂದು ಕುತ್ಕೊಂಡ್ಬಿಡೋರು ಇವಾಗ ನಮ್ಮವ್ವ. ಆಯಿತು ಮುದ್ದೆ, ಅವರು ಮೊಮ್ಮಗ ಬಂದರು ಅಂದರೆ ಸಾಕು, ಒಳಗೆ ಬಂದು ಕುತ್ಕೊಂಡ್ಬಿಡ್ತಾರೆ, ಆಚೆ ಬರೋದಿಲ್ಲ. ಆಯಿತು, ಅವ್ರಿಗೆ ಊಟ ಕೊಟ್ಟಿದ್ದೀವಿ. ಅಮ್ಮ ಬಿಸಿ ಬಿಸಿಯಾಗಿ ರಾಗಿ ಮುದ್ದೆ ಮಾಡಿ ಅಲ್ಲಿಂದ ಬಂದಿದ ತಕ್ಷಣ ಬಿಸಿ ಬಿಸಿ ರಾಗಿ ಮುದ್ದೆ ತಿರುಗಿ ಕೊಟ್ಟರು. ಬರೋವರೆಗೂ ಇಡೋದಿಲ್ಲ ಅಂತ ಬರೋ ಟೈಮಿಗೆ ಕರೆಕ್ಟಾಗಿ ಇಡೋದು. ಎಷ್ಟು ಬತ್ತಾರ ಕೇಳವ ಇಡೋಣ, ಬತ್ತಾರ ಕೇಳವ ಇಡೋಣ ಅಂತ ಹಾಗೆ ಅಲ್ಲಿ ಊಟ ನಡೀತಾ ಇದೆ ಫುಲ್. ಅಲ್ಲವ?
ಇದಾಕವ ನೀನು ಮುಂದೆ
ಏನು ಏನ ಏನ
ಹಾಂ ಮೋದು.
ಅಲ್ಲ, ಇಲ್ದು ತೋರಿಸ್ತಾ ಇದೆ ಚೈತನ್ಯನ. ಕ್ರೀಮ್ ಏನು ಕ್ರೀಮ್ ಇದು ಅಂತ ತೋರಿಸ್ತಾ ಇದೆ ಏನು ಅಂತ.
ಹ್ಞೂ
ಹಾಂ, ನಮ್ಮ ಅಜ್ಜಿಗೂ ಕ್ರೀಮ್ ಹಚ್ತಾ ಇದ್ರಿ, ಅದಕ್ಕೆ ತೋರಿಸ್ಬೇಡ ಕ್ರೀಮ್ ಹಚ್ತಾ ಇರೋದನ್ನ ಅಂತ. ನಾಚಿ, ಅದಕ್ಕೂ ನಾಚಿ ನಮ್ಮ ಅಜ್ಜಿಗೆ. ಓಕೆ, ಈಗ ಅವ್ರದ್ದೆಲ್ಲ ಊಟ ಆದಮೇಲೆ ನಮ್ಮದು ಊಟ ಅಷ್ಟೇ.
ಹ್ಞೂ.
ಡಿಸ್ಟರ್ಬ್ ಮಾಡಬಾರ್ದು ಊಟ ಮಾಡ್ಬೇಕಾದ್ರೆ ವೀಡಿಯೋ ತೊಗೊಂಡೋಗಿ.
ಏನಪ್ಪ?
ಅಜ್ಜಿ, ನಮ್ಮ ಅಜ್ಜಿ ರೆಡಿ ಆಗ್ತಾವ್ರೆ. ಇವ್ರನ್ನೂ ಡಿಸ್ಟರ್ಬ್ ಮಾಡಬಾರ್ದು, ತೋರಿಸ್ಬಾರ್ದು. ಈಗ ಅವರು ಊಟ ಮಾಡ್ತಾವ್ರೆ, ಅವ್ರನ್ನೂ ಡಿಸ್ಟರ್ಬ್ ಮಾಡಬಾರ್ದು, ತೋರಿಸ್ಬಾರ್ದು. ನಾವು ಊಟ ಮಾಡ್ಬೇಕಾದ್ರೆ ತೋರಿಸ್ಕೊಳ್ಳೋದು. ಆಯಿತು, ಕರೆಕ್ಟಾಗಿ ಇವತ್ತು 2 ಗಂಟೆ ಅಷ್ಟರಲ್ಲಿ ಎಲ್ಲ ಅಡುಗೆನೂ ಮಾಡಿ ಮುಗಿಸಿದ್ವಿ. ಅಂದರೆ ಸಾಂಬಾರು ಫ್ರೈ ಎರಡೇ ಇದ್ದಿದ್ರಿಂದ ಪಟ ಪಟ ಮುಗೀತು.
ಮುಗೀತು.
ಮತ್ತು ಇನ್ನೊಂದು ಓ
ತಾಯಿ, ಫಸ್ಟು ಊಟ ನೋಡವ ಅಲ್ಲಿ.
ಹೋಗಪ್ಪ.
ಕೊಡಗವ ಫಸ್ಟ್.
ಮೇಲೆ ಲವ್ ಆಗಿದೆ.
ಹೋಗವಲ್ಲ.
ಇವಾಗ.
ನಾನು ವೀಡಿಯೋನೇ ಆನ್ ಮಾಡಿಲ್ಲ ಇಷ್ಟೊತ್ತು, ಸುಮ್ಮನೆ ಇಟ್ಕೊಂಡಿದ್ದೀನಿ ಕೈಯಲ್ಲಿ.
ಒಳ್ಳೆ ಅಮ್ಮ.
ಕೊಡವ ಸುಷ್ಮಾ, ಊಟ ಮಾಡು.
ಊಟ ಎಲ್ಲಿ? ನಮ್ಮಪ್ಪ ಊಟ ಮಾಡೋದು ಇನ್ನೂ ಲೇಟೆ
ಓಪನ್ ಆಯ್ತು ಫೈನಲಿ.
ಎಲ್ಲಪ್ಪ, ಬಾರ ಐತೆ.
ಮಾಡ್ತಾ ಇದ್ದಾರೆ. Wow, ice cream, ice cream, ice cream.
ಅಮ್ಮ, ಕಪ್ ತರ ಹಾಕಿ ಒಂದು ಸೌಟ್ ತಗೊಂಡು ಹಿಂಗೆ ಹಾಕಿ ಹಿಂಗ.
ಹೆಂಗೆ ಹಾಕ್ಬೇಕು?
ಸೌಟ್ ಕೊಡಕ್ಕೆ ಒಂದು.
ಹ್ಞೂ, ಗೊತ್ತು ಬಿಡ, ನನಗೆ ಹಾಕ್ತೀನಿ. ಬಟ್ಲುಗಳು, ಸಣ್ಣ ಸಣ್ಣ ಬಟ್ಲುಗಳು ಕೊಡು. ಅಲ್ಲಲ್ಲೇ ನೆಕ್ಕದು, ಅಲ್ಲಲ್ಲೇ ನೆಕ್ಕದು ನಿಮ್ಮ.
Okay, first order. ಏ ಇರ ಇಡಲ್ಲಿ. ಒಳಗಡೆ ಸೂಪರ್ ಇದೆ.
ಇದು ಸೌಟ್ ಥರ ಬರಲ್ಲ.
ಅದಕ್ಕೆ ಸ್ಕೂಪೇ ಬೇಕು. ಅದಕ್ಕೆ ನಾನು ಹೇಳಿದ್ದಿದೆ ತಗೊಳ್ಳಿ, ಸ್ಕೂಪ್ ತರ ಇದೆ ಅಂತ.
ಹಿಂಗೆ ಸೈಡಲ್ಲಿ ಎತ್ಕೊಂಡು ಹಾಕ್ಕೋಬೇಕು.
ಆದ್ರೆ ಬರಲ್ಲ ಅದು.
ನಮಗೆ ನಂದಿನಿ ಐಸ್ ತಿಂದು ತಿಂದು ಅಮ್ಮ ಬೇರೆ ಐಸ್.
ಯಾವ ಬ್ರ್ಯಾಂಡ್ ತಿಂದ್ರೂ ಅಷ್ಟು ಚೆನ್ನಾಗಿ ಅನ್ಸಲ್ಲ ಗೊತ್ತಮ್ಮ.
ಅಜ್ಜಿ ಕೊಡು, ಸ್ಪೂನ್ ಹಾಕು.
ಹಾಂ
ಏನೋ ಒಂಥರ different different taste.
ಹಾಂ, ಬೇರೆ.
Nandini addicted.
ಏನೋ ಬೇರೆ ಏನೂ ಇಷ್ಟ ಆಗಲ್ಲ ಐಸ್ ಕ್ರೀಮ್. ನಾ ಎಲ್ಲೇ ಮದುವೆ ಮನೆಗೆ ಎಲ್ಲೇ ಹೊರಗೆ ಹೋದ್ರು ನಾನು ಐಸೇ ತಿನ್ನಲ್ಲ. ತಗೋತೀವಿ ಹಂಗೂ ಟೇಸ್ಟ್ ನೋಡೋಣ ಅಂತ, ಬಟ್ ಇಷ್ಟ ಆಗಲ್ಲ.
ಈ ನಡುವೆ ಅಮ್ಮ ಯಾಕೋ ಎಲೆ ಅಡಿಕೆ ತಿನ್ನೋ ಅಭ್ಯಾಸ ಜಾಸ್ತಿ ಮಾಡ್ಕೊಳ್ತಾ ಇದ್ದಾರೆ. ಮೊದಲೆಲ್ಲ ಇಷ್ಟು ಎಲೆ ಅಡಿಕೆ ತಿಂತಾ ಇರಲಿಲ್ಲ. ಈಗ ನಮ್ಮದೇ ಎಲೆದು ಗಿಡ ಇರೋದ್ರಿಂದ ಅದು ಹಣ್ಣಾಗಿ ಹಾಳಾಗೋಗ್ಬಿಡುತ್ತೆ, ಹಾಳಾಗೋಗುತ್ತೆ, ವೇಸ್ಟ್ ಆಗುತ್ತೆ ಅಂತ ಅಮ್ಮ ಈ ನಡುವೆ ಜಾಸ್ತಿ ಎಲೆ ತಿನ್ನೋದಕ್ಕೆ ಶುರು ಮಾಡಿದ್ದಾರೆ. ಹಾಗಾಗಿ ಊಟ ಆಯಿತು ಅಂದರೆ ಸಾಕು, ಎಲೆ ಅಡಿಕೆ ಹಾಕ್ಕೊಂಡು ಕೂತ್ಕೊಂಡ್ಬಿಡ್ತಾರೆ.
ಹೊರಟ್ರು ನಮ್ಮ ಅಜ್ಜಿ. ಆಯ್ತು, ನಮ್ಮಮ್ಮ ಎಲೆ ಅಡಿಕೆ ಹಾಕಿ ನಾಲ್ಗೆ ತೋರ್ಸಮ್ಮ ಒಂದ್ಸರಿ.
ಏನು ಬೇಡ.
ಕೆಂಪಾಯ್ತು, ತೋರಿಸಿ.
ಎಷ್ಟು ಕೆಂಪಾಗಿದೆ. ನಮ್ಮ ಅಪ್ಪನ ಎಷ್ಟು ಇಷ್ಟಪಡ್ತಾ ಇದ್ದೀರಾ ಅಂತ ಗೊತ್ತಾಗುತ್ತೆ.
ಅಯ್ಯೋ, ಇದ್ದುದೇ ಬಿಡು.
ಮೇಡಮ.
ಐಸ್ ಕ್ರೀಮ್ ತಿಂದ್ಬಿಟ್ಟೆ.
ಪರವಾಗಿಲ್ಲ, ತೋರಿಸಿ ನೋಡೋಣ.
ಬೇಡ ಕಣವ, ಐಸ್ ಕ್ರೀಮ್ ತಿಂದ್ಬಿಟ್ಟೆ.
ನಮ್ಮ ಅಪ್ಪನ ಮೇಲೆ ಎಷ್ಟು ಪ್ರೀತಿ ಇದೆ ಅಂತ ಎಲ್ಲರಿಗೂ ಗೊತ್ತಾಗ್ಬಿಡುತ್ತೆ ಅಂತ ನಮ್ಮಮ್ಮ.
ಇಲ್ಲ, ಎಲೆ ತಿಂದ್ರೆ ಏನಿಲ್ಲ ಸಂತ. ಈಗ ಕೊಲೆಸ್ಟ್ರಾಲ್ ಎಲ್ಲ ಇದಾದಂತ ಏನು ಅವನು ಸುಣ್ಣ ಹಾಕ್ತೀವಲ್ಲ, ಒಳ್ಳೇದಂತೆ.
ಸುಣ್ಣ, ಅಡಿಕೆ, ಎಲೆ.
ಹಾಂ, ಹಲ್ಲು ಬಿಗಿ ಬಿಗಿ ಅಂತ ಮತ್ತೆ.
ನಾನಂತೂ ತಿನ್ನಲ್ಲಪ್ಪ.
ಹೌದಾ?
ಏನ
ಹಲ್ಲು ಬಿಗಿ ಬರ್ತವೆ ಅಂತ.
ಅಲ್ಲೂ.
ಬಿಗಿ ಬರ್ತಾವ ಅಲ್ಲೂ. ಅಯ್ಯೋ, ಅಲ್ಗಳು ನೋಡೋಕ್ಕಾಗಲ್ಲ, ಎಲ್ಲ ಒಳ್ಳೆ ಕೆಂಚಿಗೆ ಅಷ್ಟು ಅಸಹ್ಯವಾಗಿ ಕಾಣಿಸ್ತಾ ಇರುತ್ತೆ. ಹಂಗೆ ತಿಂತೀರ ಎಲ್ಲ ಅಡಿಕೆನ ತಿಂದರೆ ನೀವು?
ಆ ಮೇಡಮ್.
ಅಯ್ಯೋ, ನಾವ್ ಅವೆಲ್ಲ ಊಟ ಮಾಡ್ಬಿಟ್ಟು ಹಸಿಬೇಕಾಗುತ್ತೆ ನಾಲ್ಕು.
ಇಲ್ಲ, ಇಲ್ಲ.
ಹ್ಞೂ, ಅವಾಗೆಲ್ಲ ಹಾಕೊಳ್ಳೋರು ಮನೆ ಮುಂದೆ ಕುತ್ಕೊಂಡು.
ನಾನು ಒಂದು ಪಕ್ಷ ಚೈತನ್ಯನ ಬಾಣ್ತಿಲ್ ಹಾಕೊಂಡೆ, ಚಿಂಟುಗೆ ಹಾಕ್ಲಿಲ್ಲ.
ಹಾಂ.
ಮೈನೆಲ್ಲ ತಿಂತಿದ್ದೆ.
ಅವಾಗ ತಿಂದಿದ್ದೆ, ಅವಾಗ ಬಿಟ್ಟಿರಲಿಲ್ಲ. ಬಟ್ ಚಿಂಟು ಹಾಕ್ಲಿಲ್ಲ ನಾನು. ನಂಗೆ ನಾಲಿಗೆ ಎಲ್ಲ ಒಂಥರ ಆಗಕ್ಕೆ ಶುರು ಆಗೋಯ್ತು ಸಖತ್ತು. ನಾನು ಮಾತ್ರ ಅದು ಭಾಳ ಹಿಂಸೆ ಅದು ಎಲೆ ಎಲೆ.
ಅದು ಸುಣ್ಣ ಅದು.
ನಂಗೆ ಈಗಲೂ ಒಂದೇ ನಾನು ಬೀಡ ತಿಂತೀನಿ ಬೇಕಾದ್ರೆ ಎಷ್ಟಾದರೂ, ಎಲೆ ಅಡಿಕೆ ತಿನ್ನಲ್ಲ.
ಏನಾರ ಬರ್ಬೇಕಾದ್ರೆ ಅವ್ನ ಕಾಯಿಗೆ ಕಳಿಸಿದ್ದೆ ರಾಜಂಗೆ ಯಾವುದು ಫೋನ್ ಮಾಡು.
ಹಿಂಗೆ ಹೊರಟ್ರು ಇವಾಗ ಅಜ್ಜಿ, ಟೈಮ್ ಆಯಿತು.
ನೋಡ್ತೀನಿ ಇರ್ರಿ, ನಾಳೆ ಎಷ್ಟಪ್ಪ ಬರ್ತಾರೆ, ಏನು ಎತ್ತ ಫೋನ್ ಮಾಡೋಣ.
ಇನ್ನೇನು ಇರಿ ಇರಿ ಹೋಗೋರಂತೆ ನಾಳೆ ಅಂತಂದರು. ಇಲ್ಲ ಈಗಲೇ ಹೊರಡ್ತೀವಂತ
ಅಲ್ವೇ?
ಹ್ಞೂ, ಏನು
ಹೊರಡ್ತವ್ರೆ. ಇನ್ನು ಅಜ್ಜಿ
ಅಲ್ಲ,
ಮಾಡ್ತಾರೆ ಅಂತ.
ಕಳಿಸ್ಕೊಟ್ಟು ನಾವು ಆಮೇಲೆ ಹೊರಡೋದು.
ಬಂದಾಗ ಇವರು ಅವರು ಅಲ್ಲಿ ಹೊರಗಡೆ ಇರ್ತಾರೆ, ಅದಕ್ಕೆ ಕಣಪ್ಪ.
4 ಗಂಟೆ ಇವಾಗ, ಒಂದು 6 ಗಂಟೆ 7 ಗಂಟೆ ಹಂಗೆ ಹೊರಡೋದು.
ಬರಲ್ಲ ಏತ ನಾಳೆ ಹೆಂಗೆ ಬರ್ತಾರೆ ಅಂತ.
ಟೂಗೆ ಜಾಗ ಬಿಡೋ.
ಕೃಷ್ಣ 6 ಗಂಟೆಗೆ ಹೋಗೋಣ ಒಂದೇ ಸರಿ ಸಾರು ಬಿಸಿ ಮಾಡಿ ತುಂಬಿ ಊಟ ಮಾಡ್ಕೊಂಡು ಸೋಮವಾರ ಅವರು ಮಡಿಕೊಂಡಿದ್ವೇನೋ.
ಹೌದು ಹೌದು ಹೌದು, ನಿಜ. ಇಲ್ಲ, ಅವರು ತಿನ್ನಲ್ಲ.
ಹ್ಞೂ ಹಾಂ ಹಾಂ ಇದ್ರೆ ಬೇಕಾದ್ರೆ ನೀನೇ ಮಡಿಕೊಂಡು ನಾಳೆದು ಇದು ಮಾಡ್ಬೇಕು ಕೃಷ್ಣಪ್ಪ.
ಅಲ್ಲ, ಕೃಷ್ಣಪ್ಪ ತಿಂತಾನೆ.
ಹಾಂ ಹಾಂ ಹ್ಞೂ ಇಲ್ಲ, ನಮ್ಮ ನಮ್ಮ ಮಟ್ಗಳೆಲ್ಲ ತಿಂತಾರೆ, ನಾವು ತಿನ್ನಿದ್ರೆ ಹೆಂಗ್ಸು.
ಹ್ಞೂ, ನಾವು ತಿನ್ನಲ್ಲ, ನಾನು ತಿನ್ನಲ್ಲ, ಕೃಷ್ಣಪ್ಪ ತಿಂತಾನೆ.
ಹ್ಞೂ ಹ್ಞೂ ಅಯ್ಯೋ, ಹೊಸ ಚಪ್ಪಲಿ ನಾಯಿ ಏನೋ ಕಿತ್ತಾಕ್ಬಿಟ್ಟು.
ಹೊರಟ್ರು.
ಹೌದು,
ಹ್ಞೂ
ಹುಷಾರು, ಇವಾಗ ಕಮ್ಮಿ ಹಿಡ್ಕೊಂಡು ಬರ್ತೀರಾ?
ಫೋನ್ ಮಾಡಿ ಹೇಳ್ಬಿಟ್ರಿ ನಂದೀಶಣ್ಣಂಗೆ ಒಂದ್ಸರಿ.
ಅಲ್ಲ, ನಾಳೆ ಜೊತೆಗೆ ಹೋಗೋದಂತ ಹಾಂ
ಹೇಳ್ತೀನಿ ಕಣಪ್ಪ, ಹೇಳ್ತೀನಿ. ಹಾಂ ಹಾಂ ಪಾಪ ಏನು ಬೇಡ.
ಹ್ಞೂ, ಜೊತೆಲಿ ಕರ್ಕೊಂಡು ಹೋಗ್ಬೋದಾಗಿತ್ತು.
ಅಷ್ಟೊತ್ತಿಗೆ ನೀನು ಬರೋ ಅಷ್ಟರಲ್ಲೇ ನಮ್ಮ ಅಣ್ಣನ ಮಗ ಏನಾರ
ಅಯ್ಯ, ಅದೇ
ಆ ಬ್ಯಾಗ್ ಇಸ್ಕೊಪ್ಪ, ಮುಂದೆ ಇಟ್ಕಪ್ಪ ಬ್ಯಾಗು.
ಬಂದ್ಬಿಟ್ಟಿದ್ರೆ
ಬ್ಯಾಗ್ ಮುಂದೆ ಕೊಡ್ರಿ,
ಹೋಗೋಣಪ್ಪ.
ಹ್ಞೂ
ಮುಂದೆ ಮುಂದೆ ಇಟ್ಕೊಳ್ರಿ.
ಬೇಡ ಅಂದ್ರೆ ಡಬ್ಬ ಕೊಡ್ತಾಳೆ.
ಹಾಂ,
ಹಿಂಗಾರ ಆಯ್ತು ನಮಗೆ.
ಗಟ್ಟಿಗೆ ಹ್ಞೂ ಗಟ್ಟಿ ಕೂರಿ.
ಹೋಗೋಣಪ್ಪ.
ಹುಷಾರು, ಬಿಗೆ ಕುತ್ಕೊಳ್ರಿ, ಕುತ್ಕೊಳ್ಳು.
ಹ್ಞೂ, ಕುತ್ಕೊಳ್ಳಿ ನಡಿ. ಕುತ್ಕೊಳ್ಳಿ. ಹ್ಞೂ, ಬರೋಣಪ್ಪ.
ಆಯ್ತಾ? ಹ್ಞೂ ಹ್ಞೂ ಬಾಯ್ ಬಾಯ್.
ಬರ್ತೀನಪ್ಪ.
ಹಾಂ, ಹುಷಾರು.
ಓ ಸರಿ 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 ಸರಿ, ಹೊಂಟ್ರು ಅಷ್ಟೆ.
ಹ್ಞೂ, ನಡಿ.
ಹ್ಞೂ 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 ಆಯ್ತು, 8:30 ಆಯಿತು ಟೈಮ್.
ಭಯ.
ಇನ್ನೇನು ಹೊರಡೋಣ.
ಅಲ್ಲಿ.
ನಮ್ಮಪ್ಪ ಎಲ್ಲ ಬಿಗ್ ಬಾಸ್ ತುಂಬ ಸೀರಿಯಸ್ ಆಗಿ ಬಿಗ್ ಬಾಸ್ನ
ಇನ್ನ ಟೈಮ್ ಇದೆ, ಯಾರು ಗೆಲ್ತಾರೆ ಸೋಲ್ತಾರೆ ಅಂತ.
ಇಲ್ಲಿವರೆಗೂ ಬಂದು ಫೈನಲ್ವರೆಗೂ ಇದ್ದೀರಿ, ಫೈನಲ್ವರೆಗೂ ಇದ್ದೀರಿ ಅಂತಂದಾಗ ಗೆಲುವು ಯಾರದೇ ಇರ್ಬೋದು.
ನೋಡ್ತಾ ಇದ್ದಾರೆ ಫುಲ್ಲು.
ಆಲ್ರೆಡಿ ನಾನು ಬಿಗ್ ಬಾಸ್ ಗೆದ್ದಿದ್ದೀನಿ. ಒಂದು ಒಳ್ಳೆ ಖುಷಿ ಮೂಮೆಂಟು.
ಹಿಂಗೆ ಮಾತುಕತೆ ನಮ್ಮ ಮನೇಲಿ.
ನಾನು ಹ್ಯಾಪಿಯಿಂದ ಇದನ್ನ ಇಲ್ಲಿಂದ ನಾನು ತಗೊಂಡೋಗ್ಬೇಕು.
ನಮ್ಮಪ್ಪ ನ್ಯೂಸ್ ಬಿಟ್ಟು ಬೇರೆ ನೋಡಲ್ಲ, ಬಟ್ ಇವತ್ತು ತುಂಬ ಸೀರಿಯಸ್ ಆಗಿ ನೋಡ್ತವ್ರೆ.
ಒಳ್ಳೆ ಫ್ರೆಂಡ್ಶಿಪ್ ಗಳಿಸಿದ್ದೀರಿ. ಹೊರಗಡೆ ಹೋದ್ಮೇಲೆ ಇದನ್ನ ನಾವು ಮುಂದುವರ್ಸೋಣ.
ಅಪ್ಪ
ಜನ ಇದ್ದಾಗ ಅದಕ್ಕೆ ನಾವೆಲ್ಲರೂ ರೆಸ್ಪೆಕ್ಟ್ ಕೊಡಲೇಬೇಕು.
ನೋಡಿ, ನನ್ನ ಮಗಳನ್ನ ಕಳ್ಸೋದು ಬಿಟ್ಟು ಸೀರಿಯಸ್ ಆಗಿ ಟಿವಿ ನೋಡ್ತಾ ಇರೋದು. ನಮ್ಮಮ್ಮ ಈಗ ತಾನೇ ಹೇಳಿದ್ರು, ಸುಮಾರು ಸರಿ ಓಕೆ ಓಕೆ ಅಂತಾನೆ ಇರ್ತೀಯಾ, ಈಗಲೂ ಅಂತ ಇದೆಯಾ ಅಂತ.
ಬಿಗ್ ಬಾಸ್, ದಯವಿಟ್ಟು ನನಗೆ ಆಸೆ ಬಿಗ್ ಬಾಸ್, ನಾನು ಮೇಂಗ್ಳೂರಿಂದ ಹೋಗ್ಬೇಕು.
ಅದೇನೋ ಗೊತ್ತಿಲ್ಲ, ಬಂದ್ಬಿಡುತ್ತೆ ಬಾಯಿಗೆ ಓಕೆ ಓಕೆ ಅನ್ನೋದೇ.
ನಮ್ರತ ಹಿಂಗೆ ತಾನೇ?
ಇವಾಗ ಅದನ್ನೇ ಮಾತಾಡ್ತಾ ಇದ್ವಿ, ಯಾವ್ಯಾವ ಪದಗಳನ್ನ ರಿಪೀಟೆಡ್ ರಿಪೀಟೆಡ್ ಆಗಿ ನಾವು ಮಾತಾಡ್ತಾ ಇರ್ತೀವಿ, ಯಾವ ಪದಗಳನ್ನ ಬಾಯಿಗೆ ಅದು ಪದೇ ಪದೇ ಬರ್ತಾ ಇರುತ್ತೆ, ಬಟ್ ನಮಗೆ ಗೊತ್ತಾಗಲ್ಲ, ಅದು ಬೇರೆಯವ್ರು ಅಬ್ಸರ್ವ್ ಮಾಡಿ ಹೇಳಿದಾಗ ಮಾತ್ರ ಗೊತ್ತಾಗುತ್ತೆ ಅಂತ.
ಅಯ್ಯೋ, ತುಮಾರಿ ಫೇಸು. ಸಂಗೀತ ಬಟ್ಟೆ
ಹಾಗೆ ನಮ್ಮಮ್ಮ ಹೇಳ್ತಾ ಇದ್ರು ಸ್ವಲ್ಪ ಓಕೆ ಅನ್ನೋದನ್ನ ಕಡಿಮೆ ಮಾಡು ಅಂತ, ಬಟ್ ಆದರೂ ಅದೇ ಬರ್ತಾ ಇದೆ.
ಯಾ, ಖುಷಿ, ಬಾಯ್. ಒಂದೇ ಒಂದು ನಿಮಿಷ.
It's okay. ಇವಾಗ ನಮ್ಮ ಟೈಮ್, ನಮ್ಮ ಮನೆಗೆ ಹೊರಡುವಂತಹ ಟೈಮ್. ನನ್ನನ್ನು ಕಳೆದುಕೊಳ್ಳೋದಕ್ಕೆ ಯಾರೂ ಕೂಡ ರೆಡಿ ಇಲ್ಲ, ಯಾಕಂದ್ರೆ ಎಲ್ಲರೂ ಕೂಡ ಬಿಗ್ ಬಾಸ್ ಅಲ್ಲಿ ಬ್ಯುಸಿ ಇದ್ದಾರೆ ನೋಡ್ತಾ.
ತುಕಾಲಿ ಅವ್ರಿಗೆ.
ಇದಾಗಿದೆ ಬಿಗ್ ಬಾಸ್ ಮುಗೀತು.
ಅಯ್ಯೋ, ಏನಾಯ್ತು?
ನೋಡ್ತೀನಿ, ಎಲ್ಲ ಮಿಸ್ ಮಾಡ್ತಾ ಇದ್ದೀನಿ.
ಸೌಂಡ್ ಕಡಿಮೆ ಕೊಡೋಕೆ ಬಂದೆ.
ಎಲ್ಲರಿಗೂ ಒಳ್ಳೇದಾಗಲಿ.
ಓಕೆ,
ಜೈ ಹಳ್ಳಿಕಾರ್.
ಹಾಂ, ಈಗ ನೋಡ್ತಾರೆ ನನ್ನ ಕಡೆ.
ಜೈ ಅಲ್ಲಿಕ,
ಇನ್ನೇನು ನಾಲ್ಕು ಜನ ಅವರೇ ಇನ್ನ.
ಓಕೆ ಫ್ರೆಂಡ್ಸ್, ಇವತ್ತಿನ ಡೇ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ.
ಜೈ ಅಲ್ಲಿಕ.
ನಮ್ಮ ಮನೇಲಿ ಎಷ್ಟು ಸೀರಿಯಸ್ ಆಗಿ ನೋಡ್ತಾ ಇದ್ದಾರೆ ನೋಡಿ, ಸೌಂಡ್ ಕಡಿಮೆ ಕೊಟ್ಟರು ಈ ಕಡೆ ತಿರುಗ್ದ.
ಓ, ಇಬ್ರು ಹೊರ್ಟೋದ್ರು.
ಅವ್ರು ಆಲ್ರೆಡಿ ಹೊರಗ್ ಬಂದಿದ್ರು, ಇವ್ರನ್ನ ಕರ್ಕೊಂಡ್ ಹೋಗ್ ಬಂದಿದ್ರು ಇವಾಗ.
ಓ, ಏನೋ
ಅಲ್ಲ, ನಾನು ಟಿವಿ ಸೌಂಡ್ ಕಡಿಮೆ ಕೊಟ್ಟರು ಟಿವಿನೇ ನೋಡ್ತಾ ಇದ್ದಾರೆ. ಯಪ್ಪ ದೇವ್ರೇ, ನಾನು ಜಾಸ್ತಿ ಇಂಟ್ರೆಸ್ಟಾಗಿ ನೋಡೋ ಅಂಥದ್ದು. ಬಟ್ ಇವತ್ತು ನಮ್ಮ ಅಪ್ಪ ನಮ್ಮಮ್ಮ ಇಬ್ರು ಈ ಕಡೆ ತಿರುಗ್ತಾನೂ ಇಲ್ಲ.
ಹಾ, ಸ್ಟ್ಯಾಚು ಹೋಗ್ಬಿಟ್ಟಿದ್ದಾರೆ.
ಸೌಂಡ್ ಇಲ್ಲ, ಈ ಕಡೆ ತಿರುಗ್ರಮ್ಮ.
ನಮ್ಮವ್ರು ಸ್ಟ್ಯಾಚು ಹೋಗ್ಬಿಟ್ಟಿದ್ದಾರೆ.
ಸುಮ್ಮನಿರ.
ಯಾವ್ದೋ ಹೊಸ ಧಾರಾವಾಹಿ ಅಂತ ನೋಡ್ತಾರೆ.
ಓಕೆ ಫೈನ್, ಇವತ್ತಿನ ಡೇ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ.
ಲೋ ಲೇ, ಇಂಥ ಅಜ್ಜಿ ಸಿಗ್ತದಲ್ಲ ನಿಮಗೆ?
ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ.
ಲೋ ಲೇ ಲೇ ಲೇ, ಅಲ್ಲ ಕಣೆ, ಲೇ
Bye friends. Bye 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 bye. Like and share and comment and subscribe. Bye.
ಲೋಲ, ನಾನು ಹೇಳೋದು ಅರ್ಥ ಆಯ್ತಾ?
ನೋಡಲಿ ತಾತ ಇರೋ ಮಾತಾಡ್ತಾರೆ.
ಇಂಥ ಅಜ್ಜಿ ಸಿಗ್ತದ ನಿಮ್ಮ ಜನ್ಮದಲ್ಲಿ?
ಏನು
ಇಬ್ರು ಸಿಗಲ್ಲ, ತಾತನೂ ಸಿಗಲ್ಲ, ಅಜ್ಜಿನೂ ಸಿಗಲ್ಲ.
ಲೋ,
ಏನು?
ನಿಮ್ಮಮ್ಮಂಗೂ ಯೋಗ ಇಲ್ಲ ಕಣ ಅಜ್ಜಿ ಮನೇಲಿ.
ಹಾ
ಅವೆಲ್ಲ ನೆನ್ಕತ್ತೀನಿ ನಾನು.
ಹಾ.
ನಿಮ್ಗೆ ಸಿಕ್ಕಿರೋ ಯೋಗ, ನಿಮ್ಗೆ ಸಿಕ್ಕಿರೋ ಅವಕಾಶ, ಇಂಥ ಅಜ್ಜಿ ನನ್ನ ಮೊಮ್ಮಕ್ಳಿಗೆ, ನಿಮ್ಮ ಅಮ್ಮಂಗೂ ಇಲ್ಲ.
ಹ್ಮ್
ಅರ್ಥ ಆಯ್ತಾ?
ಹ್ಮ್
ಅವ್ರ ಅಮ್ಮಂಗೂ ಇಲ್ಲ ತಾಯಿ ಮನೆ ಅಂತ.
ಹ್ಮ್.
ಯಾವುದೋ ಜನ್ಮ ಪುಣ್ಯ ಮಾಡಿದ್ರಿ ನೀವು.
ಅವರಿಗೆ ಅಮ್ಮನ ಮನೆ ಇಲ್ಲ, ನನಗೆ ಅಜ್ಜಿ ಮನೆ ಇಲ್ಲ. ನಿಮಗೆ ಇದೆ, ನನಗೆ ಇದೆ.
ಅರ್ಥ ಆಯ್ತಾ?
ನನಗೆ ಅಮ್ಮನ ಮನೆ ಇದೆ, ನಿಮಗೆ ಅಜ್ಜಿ ಮನೆ ಇದೆ.
ನಿಮಗೂ ಇದೆ. ಅರ್ಥ ಆಯ್ತಾ? ನಿಮ್ಮ ಅಜ್ಜಿಗೂ ಇಲ್ಲ ಕಣೋ. ಅರ್ಥ ಆಯ್ತಾ? ಅಲ್ಲ, ಹೇಳೋದು ನೆನ್ಕಂದ್ರೆ ನನ್ನ ಮೊಮ್ಮಕ್ಳಿಗೆ ಯೋಗ ಮಾಡಿದ್ರು, ನೀನು ಯೋಗ ಮಾಡಿದ್ದೆ. ಅದೇ ನಿಮ್ಮಮ್ಮ ನಿಮಗೆ ಅಲ್ಲಿ ಜಾಗ ಸಿಗಲಿಲ್ಲ, ಈ ವೈಭೋಗ ಸಿಗಲಿಲ್ಲ.
ಅದಕ್ಕೆ ತಾನೇ ನೀವು ಕೊಡ್ತಾ ಇರೋದು. ನನ್ನ ಮೊಮ್ಮಕ್ಳಿಗೆ ಸಿಕ್ಕಿಲ್ಲ ಅಂತಾನೆ, ನನ್ನ ಮಗಳಿಗೆ ಅಜ್ಜಿ ಮನೆ ಸಿಕ್ಕಿಲ್ಲ ಅಂತಾನೆ ತಾನೇ ನೀವು ಕೊಡ್ತಾ ಇರೋದು.
ಅರ್ಥ ಅಲ್ಲ, ಅರ್ಥ ಆಯ್ತಾ? ನನಗೆ ಯೋಚನೆ ಮಾಡ್ತೀನಿ
ನಮ್ಮ ಅಮ್ಮನಿಗೆ ಅಮ್ಮನ ಮನೆ ಇಲ್ಲ ಅಂತ ತಾನೇ ನನಗೆ ಅಮ್ಮನ ಮನೆ ಸಿಗ್ತಾ ಇರೋದು.
ಹಂಗೆ. ಬರ್ನಮ್ಮ, ಬರ್ತೀನಿ ಬರ್ತೀನಿ. ಅವ ಬರ್ತೀರಪ್ಪ, ಹೋಗಿದ್ದು. ನಾ ಹೇಳೋದು ಅರ್ಥ ಆಯ್ತಾ?
Okay, bye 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 bye.
ಹುಷಾರು ಮಾಡಿ. ಕೆಳಗೆ ಇಳಿಬೇಕಾದ್ರೆ Lift ಮಧ್ಯೆ ನಿಂತೋಗೋದು ಮಾಡೋದು ಹುಷಾರು, ಬಿ ಕೇರ್ಫುಲ್ಲಾಗೆ. ಕೈ ಕಾಲು ಲಿಫ್ಟಲ್ಲಿ ನಾನು ಹೇಳ್ತಾವನೆ, ಅಥಾಚೂರ್ಯ ಟೈಮು ಹುಷಾರು. ನಾನು ಹೇಳೋದು ಭಾರಿ ಮುಂಜಾಗ್ರತೆವಾಗಿ. ಲಿಫ್ಟ್ ಇದ್ದಂಗೆ ಆಪ ಆಪ ಹೋಯ್ತದೆ, ಕರೆಂಟ್ ಹೋಯ್ತದೆ, ಕೆಳಗೆ ಇಳಿದಿರಲ್ಲ, ಬಂದು ನಿಂತ್ಕೊಂಡಿರ್ತದೆ. ಹುಷಾರಾಗಿರ್ಬೇಕು. ಯಾರೇ ಕರೆದ್ರು ನಿಮ್ಮಮ್ಮ ಹಂಗಾಗೋಯ್ತು, ನಿಮ್ಮ ತಾತ ಹಿಂಗಾಗೋಯ್ತು ಅಂತ ಕರೀತಾರೆ. ಯಾವುದೇ ಕಾರಣಕ್ಕೂ ಹೋಗಬೇಡಿ ಸ್ಕೂಲ್. ಅದರಿಂದ ಯಾವುದೇ ಕಾರಣಕ್ಕೂ ಯಾರೇ ಕರೀಲಿ ಅಪರಿಚಿತರು ಎಲ್ಲಿಂದ ಹೋಗ್ಬಾರ್ದು, ಬರಬಾರ್ದು. ಈಗ ಮೊನ್ನೆ ಮಗ ನೋಡಿ ಹೆಂಗೆ ಹೊಡ್ಕೊಂಡ್ಬಿಟ್ಟಾಗವ್ರೆ. ಓ ನಿಜವೇನೋ ನಮ್ಮ ತಾತಂಗೇನಾಗಿರ್ಬೋದು, ಅಮ್ಮಗೇನಾಗ್ಬೋದು, ಬಂದ್ಬಿಡೋದು. ಅದಕ್ಕೆ ನಾನು ಹೇಳ್ತಾನೆ, ಹುಷಾರಿಗೆ ಕೇರ್ಫುಲ್ಲಾಗಿ ಯಾವುದೇ ಕಾರಣಕ್ಕೂ ಯಾರ ಜೊತೆಲೂ ಕರೆದು ಹೋಗಬೇಡಿ.
ಹಾಂ, ಈಗ ಹೇಳ್ತಾನೆ ನಿಮ್ಮ ಅಪ್ಪರವರೆಲ್ಲ ಅವ್ರು ಹಿಂಗಾಗಿದೆ, ಹತ್ತಿ ಕಾರ್ ಹತ್ತಿ ಸ್ಕೂಟ್ರ್ ಹತ್ತಿ ಹುಷಾರು ಈಗ ಹೇಳ್ತಾವನೆ. ಹಾಂ, ಅರ್ಥ ಆಯ್ತೇನಪ್ಪಲೇ? ಕೆಳಗೆ ಆಡ್ತಾ ಇರ್ತೀಯಾ?
ಹ್ಮ್.
ಹಾಂ, ಹ್ಞೂ ಅಂತಲ್ಲ, ಈ ತಾತ ಹೇಳಿದ್ರೆ ಮನ್ಸಲ್ಲಿ ಮಡಿಕೊಂಡಿರ್ಬೇಕು.
ಹ್ಮ್.
ಹಾಂ ಹಾಂ.
ಹ್ಮ್.